ನೀವು ಎಷ್ಟೋ ಬಾರಿ ವಿಮಾನ ಪ್ರಯಾಣವನ್ನು ಕೈಗೊಂಡಿರಬಹುದು. ಹಲವರಿಗೆ ವಿಮಾನ ಪ್ರಯಾಣ ಅನ್ನೋದು ಕನಸಾಗಿರಬಹುದು. ಸಾವಿರ ಬಾರಿ ಸಾವಿರ ಬಾರಿ ಪ್ರಯಾಣ ಮಾಡಿದರೂ ಕೂಡ ನಮ್ಮಲ್ಲಿ ಏನೋ ಒಂಥರ ವಿಸ್ಮಿತ ಅನುಭವಗಳು ವಿಮಾನ ಪ್ರಯಾಣ ಮಾಡುವಾಗ ಕಾಡ್ತಾ ಇರುತ್ತೆ. ಆದರೆ ಅತಿ ಹೆಚ್ಚು ವಿಮಾನ ಪ್ರಯಾಣ ಮಾಡಿದವರು ತಮ್ಮ ವಿಮಾನದ ಕಿಟಕಿಯಿಂದ ಪೆಸಿಫಿಕ್ ಮಹಾಸಾಗರವನ್ನು ನೋಡುವ ಭಾಗ್ಯ ಸಿಕ್ಕಿಲ್ಲ ಅನ್ನೋದನ್ನು ಕಂಡುಕೊಂಡಿರ್ತಾರೆ. ಜಗತ್ತಿನ ಅತ್ಯಂತ ಆಳವಾದ ಈ ಮಹಾಸಾಗರ ಭೂಮಿಯ ಮೂರನೇ ಒಂದು ಭಾಗವನ್ನು ಆವರಿಸಿಕೊಂಡಿದೆ. 155 ಮಿಲಿಯನ್ ಸ್ಕ್ವೇರ್ ಕಿಲೋಮೀಟರ್ ಉದ್ದವಿರುವ ಈ ಸಾಗರ ಸುಮಾರು 13,000 ಅಡಿ ಆಳವನ್ನು ಹೊಂದಿದ್ದು, 1520ರಲ್ಲಿ ಫರ್ಡಿನಂಡ್ ಮೆಗಲನ್ ಇದನ್ನು ಮೊದಲ ಬಾರಿಗೆ ಪೆಸಿಫಿಕ್ ಮಹಾಸಾಗರ ಅಂತ ಹೆಸರಿಟ್ಟ. ಕಾರಣ ಈ ಸಾಗರ ಪ್ರಶಾಂತತೆಯಿಂದ ಕೂಡಿದ್ದಕ್ಕೆ. ಇಂತಹ ಮಹಾಸಾಗರದ ಮೇಲೆ ವಿಮಾನ ಹಾರಾಟ ಬಹುತೇಕ ಆಗೋದಿಲ್ಲ ಅನ್ನೋದೇ ನಮಗೆ ಕಾಡುವಂತಹ ಯಕ್ಷ ಪ್ರಶ್ನೆ. ಹಾಗಾದರೆ ಸ್ನೇಹಿತರೆ, ಪೆಸಿಫಿಕ್ ಮಹಾಸಾಗರದ ಮೇಲೆ ವಿಮಾನ ಹಾರಾಟ ಏತಕ್ಕಾಗಿ ಸಾಧ್ಯವಿಲ್ಲ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಈಗಾಗಲೇ ಹೇಳಿದಂತೆ ಪೆಸಿಫಿಕ್ ಸಾಗರ ಭೂಮಿಯ ಮೇಲೆ ವಿಶಾಲವಾಗಿ ಹರಡಿಕೊಂಡಿದೆ. ಕವರ್ಡ್ ರೂಟ್ಗಿಂತ ಈ ಪ್ರದೇಶದ ಮೇಲೆ ಹಾರಾಟ ನಡೆಸೋದ್ರಿಂದ ಪ್ರಯಾಣ ಇನ್ನಷ್ಟು ದೀರ್ಘವೇ. ಇಂಧನ ಉಳಿಸಲು, ಸಮಯವನ್ನು ಉಳಿಸಲು ವಿಮಾನಗಳು ಈ ಸಾಗರದ ಮೇಲೆ ಹಾರಾಟವನ್ನು ನಡೆಸೋದಿಲ್ಲ. ಇನ್ನು ಪ್ರಕ್ಷುಬ್ಧ ವಾತಾವರಣದ ಅಪಾಯ. ಪೆಸಿಫಿಕ್ ಮಹಾಸಾಗರ ತುಂಬ ಊಹೆ ಮಾಡಲಾಗದಂತಹ ಭಯಾನಕ ವಾತಾವರಣವನ್ನು ಹೊಂದಿದೆ. ಭೀಕರ ಗಾಳಿ, ಬಿರುಗಾಳಿಗಳು ಈ ಸಮುದ್ರದಲ್ಲಿ ಉಂಟಾಗುತ್ತೆ. ಇದು ವಿಮಾನ ಹಾರಾಟಕ್ಕೆ ತುಂಬ ಪ್ರತಿಕೂಲ ವಾತಾವರಣವನ್ನು ಸೃಷ್ಟಿಸಿಬಿಡುತ್ತೆ. ಹೀಗಾಗಿ ಮಹಾಸಾಗರದ ಮೇಲೆ ವಿಮಾನಗಳ ಹಾರಾಟ ನಡೆಸೋದಿಲ್ಲ. ಇನ್ನೊಂದು ಕಾರಣ ಅಂದರೆ ತುರ್ತು ಭೂಸ್ಪರ್ಶಕ್ಕೆ ಅವಕಾಶಗಳು ಕಡಿಮೆ. ಒಂದು ವೇಳೆ ಪೆಸಿಫಿಕ್ ಮಹಾಸಾಗರದ ಮೇಲೆ ಧೈರ್ಯ ಮಾಡಿ ವಿಮಾನಗಳ ಹಾರಾಟ ನಡೆಸುವಾಗ ವಿಮಾನಗಳಲ್ಲಿ ಏನಾದರೂ ತಾಂತ್ರಿಕ ದೋಷ ಅಥವಾ ಇನ್ನೇನಾದರೂ ಸಮಸ್ಯೆ ಕಂಡು ಬಂದರೆ ತುರ್ತು ಭೂಸ್ಪರ್ಶ ಅಥವಾ ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡಲು ಅವಕಾಶಗಳೇ ಇಲ್ಲ. ಪರ್ಯಾಯ ವ್ಯವಸ್ಥೆಗಳು ಕೂಡ ಇಲ್ಲ. ಹೀಗಾಗಿ ಹಲವು ದೂರಾಲೋಚನೆಗಳಿಂದ ಪೆಸಿಫಿಕ್ ಮಹಾಸಾಗರದ ಮೇಲೆ ವಿಮಾನಗಳ ಹಾರಾಟವನ್ನು ನಡೆಸೋದಿಲ್ಲ. ಹೀಗಾಗಿ ಪೆಸಿಫಿಕ್ ಮಹಾಸಾಗರದ ಮೇಲೆ ವಿಮಾನಗಳ ಹಾರಾಟವನ್ನು ನಿಷೇಧಿಸಲಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.